ಮುಕ್ತಾಯ. ಯೇಸುವನ್ನು ಹಾಗೂ ಆತನ ವಾಕ್ಯವನ್ನು ತಿಳಿಯುವುದು. ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯದಲ್ಲಿ ಯೇಸು ಪುನರುತ್ಥಾನ ಹೊಂದಿ ಶಿಷ್ಯರಿಗೆ ಕಾಣಿಸಿಕೊಂಡ ನಂತರ ಮತ್ತೆ ಗಲಿಲಾಯ ಸಮುದ್ರದಲ್ಲಿ ಶಿಷ್ಯರಿಗೆ ಕಾಣಿಸಿಕೊಂಡು ಅವರಲ್ಲಿದ್ದ ಬೇಸರ, ನಿರಾಶೆ, ಭಯವನ್ನ ಹೋಗಲಾಡಿಸುವಂತೆ ತಾನು ಯಾರೆಂಬುದಾಗಿಯೂ ಅನಂತರ ಅವರು ಮಾಡಬೇಕಾದ ಕೆಲಸದ ಬಗ್ಗೆ ಅವರಿಗೆ ತಿಳಿಸಿಕೊಡುವವನಾಗಿದ್ದಾನೆ. ಹೇಗೆಂದರೆ ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 3ನೇ ವಚನವನ್ನು ಓದುವುದಾದರೆ, ನಾನು ಮೀನು ಹಿಡಿಯುವುದಕ್ಕೆ ಹೋಗುತ್ತೇನೆಂದು ಹೇಳಲು ಅವರು, ನಾವು ನಿನ್ನ ಸಂಗಡ ಬರುತ್ತೇವೆ ಅಂದರು. ಅವರು ಹೊರಟು ದೋಣಿಯನ್ನ ಹತ್ತಿದರು ಎಂಬುದಾಗಿ ತಿಳಿಸುತ್ತದೆ. ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ, ನೀವು ಹೊರಟು ಹೋಗಿ ಲೋಕದ ಎಲ್ಲಾ ಕಡೆಗೂ ನನ್ನ ಸುವಾರ್ತೆಯನ್ನ ಸಾರಿ ಎಂಬುದಾಗಿ ಅವರಿಗೆ ಹೇಳಿದನು. ಆದರೆ ಇಲ್ಲಿ ಪೇತ್ರ ಮತ್ತು ಇತರ ಶಿಷ್ಯರು ಯಾಕೆ ಮೀನು ಹಿಡಿಯುವ ಅವರ ಹಳೆಯ ಕೆಲಸಕ್ಕೆ ಹೋಗುವವರಾಗಿದ್ದಾರೆ? ಯಾಕೆಂದರೆ ಅವರು ಯೇಸು ಸ್ವಾಮಿಯ ಜೊತೆಯಲ್ಲಿ ಇರುವಾಗ ಅವರಿಗೆ ಎಲ್ಲಾ ರೀತಿಯ ಸಹಾಯ ದೊರಕುತ್ತಿತ್ತು. ಆದರೆ ಈಗ ಅವರಿಗೆ ನಿರಾಶೆ, ಭಯ, ಬೇಸರದಿಂದ ಕೂಡಿದ್ದು ಜೀವನ ತುಂಬಾ ಕಷ್ಟಕರವಾದುದರಿಂದ ಅವರು ಮೀನು ಹಿಡಿಯುವ ಕೆಲಸಕ್ಕೆ ಹೋಗುವವರಾಗಿದ್ದಾರೆ. ಆದರೆ ಇವರು ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಹೋದುದರಿಂದ ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 3ನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ, ಆದರೆ ಆ ರಾತ್ರಿಯಲ್ಲಿ ಒಂದು ಮೀನು ಅವರಿಗೆ ಸಿಗಲಿಲ್ಲ ಎಂಬುದಾಗಿ ತಿಳಿಸುತ್ತದೆ. ಈ ರೀತಿಯಲ್ಲಿ ಇಡೀ ರಾತ್ರಿಯೆಲ್ಲ ಪ್ರಯತ್ನಿಸಿದರೂ ಅವರಿಗೆ ಒಂದು ಮೀನು ಸಿಗದೇ ಇರುವಾಗ ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 4 ಮತ್ತು 5ನೇ ವಚನವನ್ನು ಓದುವುದಾದರೆ, ಬೆಳಗಾಗುವಾಗ ಯೇಸು ದಡದಲ್ಲಿ ನಿಂತಿದ್ದನು. ಆದಾಗಿಯೂ ಶಿಷ್ಯರು ಆತನನ್ನ ಯೇಸುವೆಂದು ತಿಳಿಯಲಿಲ್ಲ. ಆಗ ಯೇಸು ಅವರನ್ನ, ಮಕ್ಕಳಿರ, ಊಟಕ್ಕೆ ನಿಮಗೆ ಏನೂ ಇಲ್ಲವೇ ಎಂದು ಕೇಳಲು ಅವರು ಇಲ್ಲವೆಂದು ಉತ್ತರ ಕೊಟ್ಟರು. ಇಲ್ಲಿ ಶಿಷ್ಯರ ಒಂದು ಅವಶ್ಯಕತೆಯನ್ನ ಅರಿತುಕೊಂಡಂತಹ ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 6 ಮತ್ತು 7ನೇ ವಚನವನ್ನ ಓದುವುದಾದರೆ, ಆತನು ಅವರಿಗೆ, ನೀವು ದೋಣಿಯ ಬಲಗಡೆಯಲ್ಲಿ ಬಲೆ ಬೀಸಿದರೆ ಸಿಕ್ಕುವುದು ಎಂದು ಹೇಳಿದನು. ಅವರು ಹಾಗೆ ಬೀಸಿದಾಗ ಮೀನುಗಳು ಬಹಳ ಹೆಚ್ಚಾಗಿ ಸಿಕ್ಕಿದ್ದರಿಂದ ಬಲೆಯನ್ನ ಎಳೆಯುವುದಕ್ಕೆ ಆಗದೆ ಹೋಯಿತು ಎಂಬುದಾಗಿ ತಿಳಿಸುತ್ತದೆ. ಬಲಗಡೆ ಎನ್ನುವ ನಂಬಿಕೆಯ ಕಡೆಗೆ ಬಲೆಯನ್ನ ಹಾಕಿದಾಗ ಬಲೆಯನ್ನ ಎಳೆಯಲಾಗದಷ್ಟು ಮೀನು ಸಿಕ್ಕಿತು. ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 7ನೇ ವಚನವನ್ನು ಓದುವುದಾದರೆ, ತಕ್ಷಣ ಯೋಹಾನನು ಯೇಸುವನ್ನ ಅರ್ಥ ಮಾಡಿಕೊಂಡು ಪೇತ್ರನಿಗೆ, ಅವರು ಸ್ವಾಮಿಯವರು ಎಂದಾಗ ಅವನು ಯೇಸುವನ್ನ ನೋಡಲಾಗದೆ ಸಮುದ್ರಕ್ಕೆ ಧುಮುಕುವವನಾಗಿದ್ದಾನೆ. ದೇವರು ತನ್ನ ಮಕ್ಕಳನ್ನ ಸೇವೆಗೆ ಕರೆದಾಗ ದೇವರು ತನ್ನ ಮಕ್ಕಳ ಅವಶ್ಯಕತೆಯನ್ನ ಪೂರೈಸುತ್ತಾನೆ ಎಂಬುದನ್ನು ತೋರಿಸಲು ಈ ಕಾರ್ಯವನ್ನ ಮಾಡುವವನಾಗಿದ್ದಾನೆ. ಆದುದರಿಂದಲೇ ಬಲೆಯನ್ನ ಹಾಕಿ ಮೀನು ಹಿಡಿದು ತೀರಕ್ಕೆ ಬರುವಾಗ ಬೆಂಕಿಯ ಕೆಂಡದ ಮೇಲೆ ಮೀನು ಮತ್ತು ರೊಟ್ಟಿ ತಯಾರಾಗಿರುವುದನ್ನ ನೋಡುವವರಾಗಿದ್ದಾರೆ. ಕ್ರಿಸ್ತನಿಂದ ದೂರ ಹೋಗಿದ್ದ ಶಿಷ್ಯರನ್ನ ಕ್ರಿಸ್ತನು ಹುಡುಕಿಕೊಂಡು ಬಂದು ತಾನು ಯಾರು ಎಂಬುದಾಗಿಯೂ ಆತನು ಮಾಡಿದ ಅದ್ಭುತಗಳ ಬಗ್ಗೆ ಈ ಮೂಲಕ ಅವರಿಗೆ ನೆನಪಿಗೆ ತಂದು ತನ್ನ ಶಿಷ್ಯರಿಗೆ ಕೃಪೆಯನ್ನ ತೋರಿಸುವವನಾಗಿದ್ದಾನೆ. ಹೀಗೆ ಶಿಷ್ಯರಿಗೆ ತಾನು ಯಾರು ಎಂಬುದಾಗಿ ತಿಳಿಸಿದ ನಂತರ ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 15ನೇ ವಚನವನ್ನ ಓದುವುದಾದರೆ, ಅವರು ಊಟ ಮಾಡಿದ ಮೇಲೆ ಯೇಸು ಸೀಮೋನ ಪೇತ್ರನನ್ನು, ಯೋಹಾನನ ಮಗನಾದ ಸೀಮೋನನೇ, ನೀನು ಅವರಿಗಿಂತ ಹೆಚ್ಚಾಗಿ ನನ್ನ ಮೇಲೆ ಪ್ರೀತಿ ಇಟ್ಟಿದ್ದೀಯೋ ಎಂದು ಕೇಳಲು ಅವನು, ಹೌದು ಸ್ವಾಮಿ, ನಿನ್ನ ಮೇಲೆ ಮಮತೆ ಇಟ್ಟಿದ್ದೇನೆಂಬುದನ್ನ ನೀನೇ ಬಲ್ಲೆ ಅಂದನು. ಆತನು ಅವನಿಗೆ, ನನ್ನ ಕುರಿಮರಿಗಳನ್ನು ಮೇಯಿಸು ಎಂದು ಹೇಳಿದನು. ಹೀಗೆ ಎರಡನೇ ಸಾರಿ ಮತ್ತು ಮೂರನೇ ಸಾರಿ ಯೇಸು ಪೇತ್ರನಿಗೆ, ನೀನು ನನ್ನನ್ನು ಪ್ರೀತಿಸುವೆಯೋ ಎಂದು ಕೇಳಿದನು. ಅದಕ್ಕೆ ಮೂರನೇ ಸಾರಿ ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 17ನೇ ವಚನವನ್ನ ಓದುವುದಾದರೆ, ಪೇತ್ರನು ದುಃಖಪಟ್ಟು, ಸ್ವಾಮಿ, ನೀನು ಎಲ್ಲಾ ಬಲ್ಲೆ, ನಿನ್ನ ಮೇಲೆ ನಾನು ಮಮತೆ ಇಟ್ಟಿದ್ದೇನೆಂಬುದು ನಿನಗೆ ತಿಳಿದಿದೆ ಅಂದನು. ಅವನಿಗೆ ಯೇಸು, ನನ್ನ ಕುರಿಗಳನ್ನ ಮೇಯಿಸು, ನಿನಗೆ ನಿಜವಾಗಿ ಹೇಳುತ್ತೇನೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ಯಾಕೆ ಯೇಸು ಸ್ವಾಮಿ ಮೂರು ಸಾರಿ ಈ ರೀತಿಯಾಗಿ ಕೇಳುವವನಾಗಿದ್ದಾನೆ ಎಂದರೆ, ಪೇತ್ರನು ಕ್ರಿಸ್ತನನ್ನ ಮೂರು ಸಾರಿ ನಾನರಿಯೇ ಎಂದು ಹೇಳುವುದಕ್ಕಿಂತ ಮೊದಲು ಕ್ರಿಸ್ತನಿಗೆ ಪೇತ್ರನು, ಎಲ್ಲರೂ ನಿನ್ನ ವಿಷಯದಲ್ಲಿ ದಿಗಿಲುಪಟ್ಟು ಹಿಂಜರಿದರು, ನಾನು ಎಂದಿಗೂ ಹಿಂಜರಿಯುವುದಿಲ್ಲ ಎಂದು ಹೇಳಿದನು. ಈ ರೀತಿಯಾಗಿ ಹೇಳಿದ ಪೇತ್ರನು ಸಂಕಟದ ಸಮಯ ಬಂದಾಗ ಮೂರು ಸಾರಿ ಕ್ರಿಸ್ತನನ್ನ ನಾನರಿಯೇ ಎಂದು ಹೇಳಿ ಆತನ ಸಹೋದರರು ಅವನ ಮೇಲೆ ಇಟ್ಟಿದ್ದ ನಂಬಿಕೆಯನ್ನ ಕಳೆದುಕೊಂಡಿದ್ದನು. ಆದುದರಿಂದಲೇ ಮತ್ತೆ ಅವನು ದೇವರ ಸೇವೆಗೆ ಬರಬೇಕಾದರೆ ಮುಕ್ತವಾಗಿ ತನ್ನ ಪಾಪಗಳನ್ನು ಹರಿಕೆ ಮಾಡಿ ಮನತಿರುಗುವಂತೆ ದೇವರು ಅವನಿಗೆ ಮತ್ತೊಂದು ಅವಕಾಶವನ್ನ ನೀಡುವವನಾಗಿದ್ದಾನೆ. ಮತ್ತು ನಿಜವಾಗಿಯೂ ಪೇತ್ರನು ಮನತಿರುಗಿದ್ದಾನೆ ಎಂದು ಅವನ ಸಹೋದರರು ಅರಿತುಕೊಳ್ಳುವಂತೆ ಮಾಡುವವನಾಗಿದ್ದಾನೆ. ಹೀಗೆ ಎಲ್ಲಾ ವಿಷಯದಲ್ಲಿಯೂ ಮುಂದೆ ಹೋಗಿ ತನ್ನನ್ನು ತಾನು ಹೆಚ್ಚಿಸಿಕೊಳ್ಳುತ್ತಿದ್ದ ಪೇತ್ರ ಈಗ ಕ್ರಿಸ್ತನನ್ನ ಅರಿತುಕೊಂಡು ತನ್ನನ್ನು ತಾನು ತಗ್ಗಿಸಿಕೊಂಡು ಕ್ರಿಸ್ತನ ಬಗ್ಗೆ ಸುವಾರ್ತೆ ಸಾರಲು ಮುಂದೆ ಬರುವವನಾಗಿದ್ದಾನೆ. ಹೀಗೆ ಸುವಾರ್ತೆ ಸೇವೆಗೆ ಹೋಗುವಾಗ ಪೇತ್ರನು ಪಡಬೇಕಾದಂತಹ ಕಷ್ಟದ ಬಗ್ಗೆ ತಿಳಿಸಿ ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 19ನೇ ವಚನದಲ್ಲಿ ಅವನು ಎಂಥ ಸಾವಿನಿಂದ ದೇವರನ್ನ ಮಹಿಮೆಪಡಿಸುವನು ಎಂಬುದನ್ನು ಆತನು ಈ ಮಾತಿನಿಂದ ಸೂಚಿಸಿದನು. ಇದನ್ನ ಹೇಳಿ ಆತನು ಅವನಿಗೆ, ನನ್ನನ್ನು ಹಿಂಬಾಲಿಸು ಎಂದು ಹೇಳಿದನು. ಇಲ್ಲಿ ಪೇತ್ರನಿಗೆ ಕುರಿಗಳನ್ನು ಒಪ್ಪಿಸಿಕೊಟ್ಟು ನನ್ನನ್ನು ಹಿಂಬಾಲಿಸು ಎನ್ನುವುದು ಸಾಯುವವರೆಗೂ ನನ್ನನ್ನು ಹಿಂಬಾಲಿಸು ಎಂದು ದೇವರು ಪೇತ್ರನನ್ನ ಕರೆಯುವವನಾಗಿದ್ದಾನೆ. ನಂತರ ಪೇತ್ರನು ಯೋಹಾನನ ಬಗ್ಗೆ ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 22 ಮತ್ತು 23ನೇ ವಚನದಲ್ಲಿ ಪೇತ್ರನು ಯೋಹಾನನ ವಿಷಯವಾಗಿ ಕ್ರಿಸ್ತನ ಬಳಿಯಲ್ಲಿ ಇವನ ವಿಷಯವೇನು ಎಂಬುದಾಗಿ ಕೇಳುವವನಾಗಿದ್ದಾನೆ. ಹೌದು, ದೇವರ ಸೇವೆಯಲ್ಲಿರುವಾಗ ನಾವು ಇತರರ ಬಗ್ಗೆ ಯೋಚಿಸದೆ ಕ್ರಿಸ್ತನನ್ನು ಮಾತ್ರ ಹಿಂಬಾಲಿಸುವವರಾಗಿರಬೇಕು. ಯಾಕೆಂದರೆ ಮನುಷ್ಯರು ಬಲಹೀನರು, ಪಾಪಿಗಳಾಗಿರುವುದರಿಂದ ಕ್ರಿಸ್ತನ ಮೇಲೆ ದೃಷ್ಟಿ ಇಟ್ಟು ಆತನನ್ನು ಹಿಂಬಾಲಿಸಿದರೆ ಮಾತ್ರ ನಾವು ಪರಿಪೂರ್ಣರಾಗಲು ಸಾಧ್ಯ. ನಾವು ಅನೇಕ ಸಂದರ್ಭದಲ್ಲಿ ಬೇರೆಯವರ ಬಲಹೀನತೆಯನ್ನು ನೋಡಿ ನಮಗೆ ನೀಡಿರುವ ಕೆಲಸವನ್ನ ನಾವು ಮಾಡದೆ ತಾತ್ಸಾರ ಮಾಡುವವರಾಗಿದ್ದೇವೆ. ಆದರೆ ಯೇಸು ಸ್ವಾಮಿಯನ್ನ ಹಿಂಬಾಲಿಸುವಾಗ ನಮ್ಮ ದೃಷ್ಟಿ ಆತನ ಮೇಲೆ ಇರಬೇಕೇ ಹೊರತು ಮನುಷ್ಯರ ಮೇಲೆ ಅಲ್ಲ. ಹೀಗೆ ಆತನ ಶಿಷ್ಯರು ಆತನನ್ನು ನಂಬಿ ಆತನನ್ನು ಹಿಂಬಾಲಿಸಿದರು. ಆದರೆ ಅನೇಕ ಸಂದರ್ಭಗಳಲ್ಲಿ ಅನೇಕರು ಆತನನ್ನು ಹಿಂಬಾಲಿಸದೆ ಹೋಗುವವರಾಗಿದ್ದಾರೆ. ಯಾಕೆಂದರೆ ಯೋಹಾನನು ಬರೆದ ಸುವಾರ್ತೆ 4ನೇ ಅಧ್ಯಾಯ 48ನೇ ವಚನದಲ್ಲಿ ಯೇಸು ಅವನಿಗೆ, ನೀವು ಸೂಚಕ ಕಾರ್ಯಗಳನ್ನು ಅದ್ಭುತ ಕಾರ್ಯಗಳನ್ನು ನೋಡದಿದ್ದರೆ ನಂಬುವುದೇ ಇಲ್ಲ ಎಂದು ಹೇಳಿದನು ಎಂಬುದಾಗಿ ತಿಳಿಸುತ್ತದೆ. ಹೌದು, ಇಂದು ಅನೇಕರು ಯೂದರ ರೀತಿಯಲ್ಲಿ ಸತ್ಯವಾಕ್ಯಗಳನ್ನ ನಂಬಿ ನಡೆಯುವುದಕ್ಕಿಂತ ಸೂಚಕ ಕಾರ್ಯಗಳನ್ನ, ಅದ್ಭುತ ಕಾರ್ಯಗಳನ್ನ ನೋಡಿ ನಂಬಿ ನಡೆಯುವವರಾಗಿದ್ದಾರೆ ಮತ್ತು ಇತರರನ್ನ ನೋಡಿ ನಂಬುವವರಾಗಿದ್ದಾರೆ. ಯಾಕೆಂದರೆ ಅವರು ಕ್ರಿಸ್ತನನ್ನ ಹಿಂಬಾಲಿಸುವ ಬದಲು ಮನುಷ್ಯರನ್ನು ಮತ್ತು ಸೂಚಕ ಕಾರ್ಯಗಳನ್ನ ನಂಬಿ ಹಿಂಬಾಲಿಸುವವರಾಗಿದ್ದಾರೆ. ಇಂಥವರು ಸತ್ಯವೇದದ ಒಂದು ವಾಕ್ಯವನ್ನ ಮತ್ತೊಂದು ವಾಕ್ಯದ ಜೊತೆ ಹೋಲಿಕೆ ಮಾಡಿ ಓದಿ ಸತ್ಯವನ್ನ ಅರ್ಥ ಮಾಡಿಕೊಳ್ಳದೆ ಸತ್ಯವಾಕ್ಯಕ್ಕಿಂತ ಮನುಷ್ಯರ ಸಂಪ್ರದಾಯಗಳನ್ನ ನಂಬಿ ನಡೆಯುವುದರಿಂದ ದೇವರ ಚಿತ್ತಕ್ಕೆ ವಿಧೇಯರಾಗದೆ ನಡೆಯುವವರಾಗಿದ್ದಾರೆ. ಆದರೆ ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 7ನೇ ವಚನದಲ್ಲಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇಂದು ಯಾರೆಲ್ಲ ಆತನಲ್ಲಿಯೂ ಆತನ ವಾಕ್ಯದಲ್ಲಿಯೂ ನೆಲೆಗೊಳ್ಳುವುದಿಲ್ಲವೋ ಅವರು ಆತನನ್ನು ಹಿಂಬಾಲಿಸದೆ ಹೋಗುವವರಾಗಿದ್ದಾರೆ. ಆದರೆ ಯಾರೆಲ್ಲ ಆತನಲ್ಲಿಯೂ ಆತನ ವಾಕ್ಯದಲ್ಲಿಯೂ ನೆಲೆಗೊಂಡಿರುತ್ತಾರೋ ಅವರು ಆತನನ್ನು ಹಿಂಬಾಲಿಸಿ ಆತನಿಗಾಗಿ ಬಹಳ ಫಲ ಕೊಡುವವರಾಗಿರುತ್ತಾರೆ. ಆದುದರಿಂದ ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿಯೇ ನಡೆಯೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಲೋಕದ ದೇವರೇ, ಒಬ್ಬನೇ ಸತ್ಯದೇವರಾಗಿರುವ ನಿನ್ನನ್ನು, ನಿನ್ನ ವಾಕ್ಯಗಳನ್ನ ನಂಬಿ ನಡೆಯುವಂತೆ ನಮಗೆ ಸಹಾಯ ಮಾಡು. ನಿನ್ನ ಕೃಪೆಯನ್ನ ನಮಗೆ ತೋರಿಸಿ ನಿನ್ನ ಸೇವೆಯಲ್ಲಿ ನಮ್ಮನ್ನು ನಡೆಸು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್.